ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಜಾತಿ ಸಮೀಕ್ಷೆಗೆ ಬರುವ ಅಧಿಕಾರಿಗಳಿಗೆ ತಾಲೂಕು ಹಾಗೂ ಗ್ರಾಮದ ಮಾದಿಗ ಸಮಾಜದ ಮುಖಂಡರು, ಪ್ರಮುಖರು ಪ್ರತಿಯೊಬ್ಬರು ಶ್ರಮವಹಿಸಿ ಕಟ್ಟಕಡೆಯ ಮನೆಯವರೆಗೂ ತಲುಪಿ ವಾಸ್ತವಿಕ ಮತ್ತು ಸರಿಯಾದ ಮಾಹಿತಿಯನ್ನ ನೀಡುವುದರ ಜೊತೆಗೆ ಕಡ್ಡಾಯವಾಗಿ ಕ್ರಮ ಸಂಖ್ಯೆ ಅರವತ್ತೊಂದು madiga ಎಂದು ಬರೆಸುವುದನ್ನ ಮರೆಯಬೇಡಿ ಅಂತ ಮಾದಿಗ ಸಮಾಜದ ಮುಖಂಡ ಹಾಗೂ ನಗರಸಭೆ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಶರಣು ಪಗಲಾಪುರ ಮನವಿಯನ್ನ ಮಾಡಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ರವಿವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದ್ದಾರೆ. ಮಾದಿಗ ಸಮಾಜದ ಬಹುತೇಕ ಜನರು ಅನಕ್ಷರಸ್ಥರು ಇರುವುದರಿಂದ ಸ್ಥಳೀಯ ಮುಖಂಡರು ಅವರಿಗೆ ಸರಿಯಾಗಿ ಮಾರ್ಗದರ್ಶನ ನೀಡಬೇಕು ಹಾಗೂ madiga ಅಂತ ನಮೂದಿಸಿದ್ರೆ ನಮಗೆ ದೊರಕಬೇಕಾದ ರಾಜಕೀಯ, ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ಮತ್ತು ಹಿಂದುಳಿದ ವರ್ಗಗಳ ಜನರಿಗೆ ನ್ಯಾಯಯುತವಾಗಿ ದೊರಕಬೇಕಾದ ಎಲ್ಲಾ ಸೌಲಭ್ಯಗಳನ್ನು ಪಡೆಯಲು ಸಾಧ್ಯವಾಗುತ್ತೆ ಅಂತ ಜಾಗೃತಿಯನ್ನ ಮೂಡಿಸಬೇಕಾಗಿರುವುದು ತುಂಬಾ ಅವಶ್ಯಕ ಮತ್ತು ಅನಿವಾರ್ಯತೆ ಇದೆ ಅಂತ ಒತ್ತು ಕೊಟ್ಟು ಹೇಳಿದ್ರು. ಈಗಾಗಲೇ ರಾಜ್ಯದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅನೇಕ ನಾಯಕರು ಇದರ ಬಗ್ಗೆ ಸ್ಪಷ್ಟೀಕರಣವನ್ನ ನೀಡುತ್ತಿದ್ದಾರೆ. ಮನೆ ಮನೆಗೆ ತೆರಳಿ ಸಮೀಕ್ಷೆ ಮಾಡುವುದು ಮತ್ತು ಬೂತ್ ಮಟ್ಟದಲ್ಲಿ ತೆರಳುವುದು ಅಥವಾ ಆನ್ಲೈನ್ ಮುಖಾಂತರ ಮನೆಯಲ್ಲಿಯೇ ನೋಂದಣಿ ಮಾಡುವ ಅವಕಾಶವಿದೆ. ಇದರ ಸದುಪಯೋಗ ಪಡೆದುಕೊಂಡು ಜಾತಿ ಸಮೀಕ್ಷೆಯಲ್ಲಿ ಎಲ್ಲಾ ಕೆಲಸಗಳನ್ನ ಬದಿಗೊತ್ತಿ ಕಡ್ಡಾಯವಾಗಿ ಪಾಲ್ಗೊಳ್ಳಬೇಕು ಅಂತ ತಾಲೂಕು ಆಡಳಿತ ಜನರಲ್ಲಿ ಜಾಗೃತಿ ಮೂಡಿಸಲು ಆಟೋ ಪ್ರಚಾರವನ್ನ ಕೈಗೊಳ್ಳಬೇಕು ಅಂತ ತಿಳಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ರವಿ ಬೆಳಮಗಿ, ಮರಲಿಂಗ ಯಾದಗಿರಿ, ಭೀಮರಾಯ ಕನಗನಹಳ್ಳಿ, ಶ್ರೀಧರ್ ಕೊಲ್ಲೂರ್, ಮಲ್ಲೇಶಿ ಸೈದಾಪುರ್, ಅನಿಲ್ ಕುಮಾರ್ ಮೈನಾಳಕರ್, ಯಲ್ಲಾಲಿಂಗ ಹೈಯಳಕರ್ ಅವರು ಉಪಸ್ಥಿತರಿದ್ದರು.
ನಾಡಿನ ಜನತೆಗೆ ಹಾಗೂ ಹೈದರಾಬಾದ್ ಕರ್ನಾಟಕ ಜನತೆ, ಜಿಲ್ಲಾ ಕಲಬುರಗಿ ಶಾಬಾದ್ ತಾಲೂಕಿನ ಜನರಲ್ಲಿ ನಾನು ವಿನಂತಿಸಿಕೊಳ್ಳೋದೇನೆಂದರೆ, ನಾಳೆ ಬರ್ತಕ್ಕಂಥ ಐದು ಐದನೇ ತಿಂಗಳು ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಸರ್ಕಾರ ಈಗಾಗಲೇ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಸಂಬಂಧಿತ ಈ ಒಂದು ಸಮೀಕ್ಷೆಯನ್ನು ಹಮ್ಮಿಕೊಂಡಿದ್ದು, ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಆಯೋಗ ರಚನೆ ಮಾಡಿದ್ದು, ನಮ್ಮ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ madiga ಜನರಲ್ಲಿ ನಾನು ಕಳಕಳಿಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈಗಾಗಲೇ ಸಮೀಕ್ಷೆ ಹಂತ ಒಂದು ತಮ್ಮ ಮನೆ ಮನೆಗೆ ಬಂದು ಅಧಿಕಾರಿಗಳು ಕೇಳಿದಾಗ ನಾವು ಬಲಗೈ ಅಥವಾ ಹರಿಜನ ಇನ್ನೂ ಇತರ ಮಾದುರು ಅನ್ನೋ ಪದಗಳಿಗಿಂತ ಒಂದೇ ಒಂದು ಪದ ನಾವು ರಾಜ್ಯಾದ್ಯಂತ ಮಾದಿಗರಂತೂ ಹೆಮ್ಮೆಯಿಂದ ಹೇಳಿ ಕ್ರಮ ಸಂಖ್ಯೆ ಅರವತ್ತೊಂದು ನಾವು ನಮೂದಿಸಬೇಕು. ನಾವು ಯಾವುದೇ ಧರ್ಮದಲ್ಲಿ ಬೇರೆ ಬೇರೆ ಧರ್ಮದಲ್ಲಿ ಇದ್ದರೂ ಕೂಡ ನಾವು ಜಾತಿ ಅಂತಿದ್ದಾಗ ಮಾದಿಗರಂತ ಹೇಳೇ ಬರೆಸ್ಬೇಕು. ಓನ್ಲಿ madiga.
ಕೇವಲ madiga ಅಂಥೇಳಿ ಹೆಮ್ಮೆಯಿಂದ ಹೇಳಿ ಅದು ಕ್ರಮ ಸಂಖ್ಯೆ ಅರವತ್ತೊಂದಾಗಿರ್ತದ. ಮತ್ತು ವಿಶೇಷವಾಗಿ ಹಳ್ಳಿಯಲ್ಲಿ ಇರ್ತಕ್ಕಂಥ ಜನರಲ್ಲಿ ಯಾರು ವಿದ್ಯಾವಂತರಿರ್ತೀರಿ, ಬುದ್ಧಿವಂತರಿರ್ತೀರಿ, ಸಮಾಜ ಮುಖಂಡರಲ್ಲಿ ವಿನಂತಿಸ್ಕೊಳ್ತಾ ಆ ಒಂದು ನಮ್ಮ ಜನಾಂಗಕ್ಕೆ ಸ್ವಲ್ಪ ತಿಳಿ ಹೇಳಿಕೆಸಿಂದು ಬಂದಂಥ ಸಮೀಕ್ಷೆದವ್ರಿಗೆ ಕುಲಂಕುಷವಾಗಿ ತಿಳಿಸಿ, ಸಮೀಕ್ಷೆದವರು ಕೂಡ ನಮ್ಮ ಮುಗ್ಧ ಜನರಿಗೆ ತಾವು ವಿನ ವಿನಯಪೂರ್ವಕವಾಗಿ ಅಲ್ಲಿ ಕೇಳಿಕೊಂಡಾಗ ಮೊದಲನೇ ಮಾಡಿ, ಎರಡನೇ ಮಾಡಿ ಅಥವಾ ಬೇರೆ ಬೇರೆ ಕಡೆ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ನಮ್ಮ ಪರಿಶಿಷ್ಟ ಜಾತಿಯ madiga ಜನಾಂಗ, ಪರಿಶಿಷ್ಟ ಜಾತಿ ಜನಾಂಗದವ್ರು ಎಲ್ಲೆಲ್ಲಿ ಇರ್ತಾರೆ ಅನ್ನೋದು ತಾವು ಹೋಗಿ ಸರ್ವೆ ಮಾಡಿ ಈ ಒಂದು ಸರ್ಕಾರದ ಸರ್ವೆ ಯಶಸ್ವಿಗೊಳಿಸ್ಬೇಕು. ಯಾಕಂದರೆ ಸುಮಾರು ಕೋಟ್ಯಾನುಗಟ್ಟಲೆ ದುಡ್ಡು ಖರ್ಚು ಮಾಡಿ ಇದೊಂದು ಸಮೀಕ್ಷೆ ಮಾಡಿಸ್ತಾರೆ. ಈ ಸಮೀಕ್ಷೆದಿಂದ ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಎಲ್ಲ ಹಿಂದುಳಿದವರಿಗೆ ಇವತ್ತು ನ್ಯಾಯ ಸಿಗ್ತಕ್ಕಂಥ ಈ ಸಮೀಕ್ಷೆ ಮುಖಾಂತರ ಆಗ್ತದೆ ಅಂತ ಹೇಳ್ತೇನೆ. ಅದಕ್ಕೆ ದಯಮಾಡಿ ನಾವು ಹೆಮ್ಮೆಯಿಂದ ಹೇಳಿ ಜೈ madiga. madiga ಕ್ರಮ ಸಂಖ್ಯೆ ಅರವತ್ತೊಂದು. ನಮಸ್ಕಾರ.
ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಶ್ರೀ ನಾಗಮೋಹನ್ ದಾಸ್ ಅವರ ಆಯೋಗದ ವತಿಯಿಂದ ಪರಿಶಿಷ್ಟ ಜಾತಿಗಳಲ್ಲಿ ಸಮೀಕ್ಷೆಯನ್ನು ಕೈಗೊಂಡಿರುತ್ತಾರೆ. ಈ ಸಮೀಕ್ಷೆಯಲ್ಲಿ ನಮ್ಮ madiga ಜನಾಂಗದ ಎಲ್ಲ ನನ್ನ ಸರ್ವ ಸದಸ್ಯರು ಈ ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಹೆಮ್ಮೆಯಿಂದ ನಾನು madiga ಅಂತೇಳಿ ಬರೆಯಿಸಿ ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು ಮತ್ತು ಹೆಮ್ಮೆಯಿಂದ madiga ಅಂತೇಳಿ ಬರೆಸಬೇಕು ಅಂತೇಳಿ ನನ್ನ ಸಮಾಜ ಬಂಧುಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕುಲ ಬಾಂಧವರಿಗೆ ನನ್ನ ಜೈ madiga ಎಂಬಂಥ ಪದದಿಂದ ನಮ್ಮ ನಿಮ್ಮೆಲ್ಲರಿಗೆ ನಮನವನ್ನು ಸಲ್ಲಿಸುತ್ತಾ, ಈ ತಿಂಗಳ ಜಾತಿ ಜನಗಣತಿಯ ಐದನೇ ತಾರೀಕಿನಿಂದ ಪ್ರಾರಂಭ ಮಾಡುತ್ತಾ ಇದ್ದಾರೆ. ಆ ನಾಗಮೋಹನ್ ದಾಸ್ ವರದಿಯ ಐದನೇ ತಾರೀಕಿದು ಮನೆ ಮನೆಗೆ ಭೇಟಿ ಕೊಟ್ಟು ಅವರು ಜಾತಿ ಜನಗಣತಿಗಾಗಿ ಬರ್ತಾ ಇದ್ದಾರೆ. ಅವರು ನಾವೆಲ್ಲ ಮಾದಿಗರು ಹೆಮ್ಮೆಯಿಂದ ನಾವು ಮಾದಿಗರಂತ ಹೇಳ್ಕೋ ಹೇಳ್ಕೋಬೇಕು, ಮಾದಿಗರಂತ ಬರ್ಸಬೇಕು. ಮತ್ತು ನಾವು ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ, ನಾವು ಒಂದು ಕೆಲಸದಾಗಲಿ, ಇಲ್ಲಿ ಅವೆಲ್ಲ ಒಟ್ಟು ಬದಿಗಿಟ್ಟು ನಾವು ಮಾದಿಗರಂತ ಬರ್ಸಲ್ಲಿ ನಾವು ಶತ ಪ್ರಯತ್ನ ಮಾಡಬೇಕಂತ ನನ್ನ ಒಂದು ಕಳಕಳಿ ವಿನಂತಿ ಇದೆ. ನನ್ನ ಕುಲ ಬಾಂಧವರಿಗೆ ಮತ್ತೊಮ್ಮೆ ನಾನು ವಿನಂತಿಸಿಕೊಳ್ಳುತ್ತೇನೆ. ನಾವು ಯಾವ ರೀತಿಲಿದ್ದ ನಾವು ಹೋರಾಟ ಮಾಡ್ಕೊತ ಬಂದು ಇದು ಇತಿಹಾಸದ ಒಂದು ಸೃಷ್ಟಿ ಮಾಡಿದ್ದೀವಿ ಮಾದಿಗರು. ಈ ಇತಿಹಾಸ ಸೃಷ್ಟಿಗೆ ಯಾವ ಥರ ಜೈ madiga ಅಂತ ಎಷ್ಟು ಕುಲಂಕುಷವಾಗಿ ಘೋಷಣೆ ಕೂಗುತ್ತಾ ನಾವು ಈ ಒಂದು ಹೋರಾಟಕ್ಕೆ ನಾವು ಇಲ್ಲಿವರೆಗೆ ನಾವು ರೂಪುರೇಷೆಗಳನ್ನು ತಂದು ಸರ್ಕಾರವನ್ನು ಬಡಿದೆಬ್ಬಿಸಿ ಈ ಒಂದು ಜನಗಣತಿಗೆ ಮತ್ತು ಸಿದ್ಧರಾಗಿದ್ದಾರೆ. ಆ ಸಿದ್ಧಗೆ ನಾವು ಜನಗಣತಿಗೆ ನಾವು ಮಾದಿಗರಂತ ಬರ್ಸಲು ನಾವು ಸಿದ್ಧರಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ತಾ, ಕ್ರಮ ಸಂಖ್ಯೆ ಅರವತ್ತೊಂದರ ಜೈ ಮಾ madiga ಎಂಬ ಪದವನ್ನು ಬರೆಸಲಿಕ್ಕೆ ನೀವು ಸಿದ್ಧರಾಗ್ರಿ, madiga ಅಂತ ಬರ್ಸ್ರಿ ಹೆಮ್ಮೆಯಿಂದ.
ಮಲ್ಲೇಶಿ ಸೈದಾಪುರ್, ಶಾಬಾದ ತಾಲೂಕು ವತಿಯಿಂದ ಜೈ madiga.
ದಾಸ್ ಅವರ ವರದಿಯ ಪ್ರಕಾರ ದಿನಾಂಕ ಐದು ಐದು ಎರಡು ಸಾವಿರದ ಹದಿನೈದರಂದು ಜಾತಿ ವಿಂಗಡಣವಾರು ಜನಗಣತಿ ಪ್ರಾರಂಭವಾಗಿರುವುದು madiga ಜನಾಂಗಕ್ಕೆ ಒಂದು ಹೆಮ್ಮೆಯ ವಿಷಯ. ಈ ಒಂದು ಜಾತಿ ಜನಗಣತಿಯಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯವನ್ನು ಗುರುತಿಸಲಿಕ್ಕೆ ನಾಗಮೋಹನ್ ದಾಸ್ ವರದಿ ಏನಂತಂದರೆ ಸುಮಾರು ವರ್ಷಗಳಿಂದ ಪ್ರಯತ್ನಿಸಿ ಈ ಒಂದು ಆಯೋಗವನ್ನು ರಚಿಸಿದೆ. ಅದಕ್ಕಾಗಿ ಬ ಸುತ್ತಮುತ್ತ ಬರ್ತಕ್ಕಂಥ ಎಲ್ಲ ಗ್ರಾಮೀಣ ಪ್ರದೇಶ ಆಗಿರ್ಬೋದು, ಜಿಲ್ಲಾ ಮತ್ತು ತಾಲೂಕುವಾರು ನಮ್ಮ madiga ಸಮುದಾಯದ ಜನಾಂಗದಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಕಡ್ಡಾಯವಾಗಿ ತಾವು ಕ್ರಮ ಸಂಖ್ಯೆ ಅರವತ್ತೊಂದರಲ್ಲಿ madiga ಎಂದು ಹೆಸರು ನಮೂದಿಸಬೇಕಾಗಿ ನಾನು ಕೇಳಿಕೊಳ್ತೇನೆ. ಯಾಕೆಂದರೆ madiga ಅನ್ನೋದು ಆ ಕ್ರಮ ಸಂಖ್ಯೆಯಲ್ಲಿ ಬರೆದಾಗ ಮಾತ್ರ ನಾವು ಅವರೇನು ಸಮೀಕ್ಷೆಯನ್ನು ಮಾಡಲಿಕ್ಕೆ ಬರ್ತಾರೆ, ಅಂಗನವಾಡಿ ಕಾರ್ಯಕರ್ತರಾಗಿರ್ಬೋದು ಮತ್ತು ಕಾ ಆಶಾ ಕಾರ್ಯಕರ್ತರಾಗಿರ್ಬೋದು, ಇನ್ನುಳಿದಂಥ ಯಾವುದೇ ಸಮೀಕ್ಷೆಗಾರರು ಮನೆ ಮನೆಗೆ ಬಂದಾಗ ತಾವು ಕಡ್ಡಾಯವಾಗಿ madiga ಎಂದು ಹೆಸರು ನಮೂದಿಸಿದಾಗ ಮಾತ್ರ ನಾವು ಮಾದಿಗರು ಜನಸಂಖ್ಯೆವಾರು ಎಷ್ಟಿದ್ದೀವಿ ಅಂತಕ್ಕಂಥದ್ದು ಗೊತ್ತಾಗ್ತದೆ. ಮತ್ತು ಜನಸಂಖ್ಯೆದ ವಾರದ ಮೇಲೆ ನಾವು ಸರ್ಕಾರ ನಮ್ಮನ್ನು ಪರಿಗಣಿಸಿ ಮುಂಬರ್ತಕ್ಕಂಥ ಒಳ ಮೀಸಲಾತಿಯಲ್ಲಿ ನಮಗೇನಾದರೂ ಎಕ್ಯುರೇಟಾಗಿ ಅಂಕಿಅಂಶಗಳು ಸಿಗ್ತದೆ. ಅದಕ್ಕಾಗಿ ಕಡ್ಡಾಯವಾಗಿ ಸಮಸ್ತ madiga ಕುಲ ಬಾಂಧವರು ಯಾರೇ ಸಮೀಕ್ಷೆದಾರರು ಬಂದಾಗ ಕಡ್ಡಾಯವಾಗಿ ನಾವು madiga ಎಂದೇ ಅರವತ್ತೊಂದು ಕಾಲಂನಲ್ಲಿ ನಮೂದಿಸಬೇಕಾಗಿ ನಾನು ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ. ನನ್ನ ಹೆಸರು ರವಿ ಬೆಳಂಗಿ, ಯುವ madiga ಸಮಾಜದ ಮುಖಂಡರು, ಶಾಬಾದ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.